ಎಲ್ಲರಿಗೂ ನಮಸ್ತೆ ಸೌಮ್ಯ ಸುರೇಶ್ ಆಚಾರ್ ಯೂಟ್ಯೂಬ್ ಗೆ ಸ್ವಾಗತ ನಾನು ಸೌಮ್ಯ ಎಲ್ಲರಿಗೂ ನಿತ್ಯ ಪ್ರಾರ್ಥನಾ ಸ್ತೋತ್ರದ ಲೋಕಕ್ಕೆ ಸ್ವಾಗತ ಓ ಕಾರ್ತೀಕ ಮಾಸದ ಪುರಾಣ ಅಧ್ಯಾಯ ಹದಿನೈದು ವೀರಭದ್ರನು ಮೂರ್ಛೆ ಹೋದ ಬಳಿಕ ಶಿವಸೈನ್ಯವು ದಿಕ್ಕೆಟ್ಟಿತು ಅವರೆಲ್ಲ ಮತ್ತೆ ಶಂಕರನ ಮೊರೆಹೊಕ್ಕರು ಸರ್ವಜ್ಞನಾದ ಶಿವನು ಮುಗುಳ್ನಗುತ್ತ ನಂದಿಯನ್ನೇರಿ ಜಲಂಧರನಿದ್ದ ಯುದ್ಧ ಭೂಮಿಗೆ ನಡೆದನು ಅದುವರೆಗೂ ಭಯದಿಂದ ಕಂಪಿತರಾದ ಶಿವಗಡಗಳಿಗೆ ಶಿವದರ್ಶನವಾದ ಕೂಡಲೇ ಧೈರ್ಯ ಬಂದಿತು ಮತ್ತೆ ಅವರು ಯುದ್ಧಕ್ಕೆ ಸಿದ್ಧರಾದರು ಶಿವನನ್ನು ದೂರದಿಂದ ನೋಡಿದ ರಾಕ್ಷಸರು ಕಾರ್ತೀಕ ವ್ರತವನ್ನಾಚರಿಸಿದ ಭಕ್ತನನ್ನು ನೋಡಿ ಓಡಿ ಹೋಗುವ ಪಾಪಿಗಳಂತೆ ಪಲಾಯನಗೈದರು ಜಲಂಧರನು ಚಂಡಿಕೇಶ್ವರನೊಡನೆ ಸೆಣಸಾಡಲು ಬಂದನು ಶುಂಭ ನಿಶುಂಬ ಕಾಲನೇಮಿ ಅಶ್ವಮುಖ ಬಲಾಹಕ ಖಡ್ಗರೋಮ ಪ್ರಚಂಡ ಗಸ್ಮರನೆ ಮೊದಲಾದ ದೈತ್ಯರು ಒಮ್ಮೆಲೆ ಶಿವನ ಮೇಲೆ ಆಕ್ರಮಣ ಮಾಡಿದರು ಸರ್ವೇಶ್ವರನಾದ ಶಿವನಿಗೆ ಇವರು ಯಾವ ಲೆಕ್ಕ ಆತನು ಗಂಡುಗೊಡಲಿಯಿಂದ ಖಡ್ಗರೋಮನ ತಲೆಯನ್ನು ತುಂಡರಿಸಿದನು ಬಲಾಹಕನನ್ನು ಕೊಂದನು ಪಾಶಪ್ರಯೋಗದಿಂದ ಗಸ್ಮರನನ್ನು ನೆಲಕ್ಕೆ ಕೆಡವಿದನು ಶಿವನ ವಾಹನವಾದ ವೃಷಭದ ಕೊಂಬಿನ ಆಘಾತಕ್ಕೆ ಸಿಲುಕಿದ ಅನೇಕ ರಕ್ಕಸರು ಮೃತರಾದರು ತನ್ನ ಛತ್ರ ಪತಾಕೆ ರಥಗಳನ್ನು ಕಳೆದುಕೊಂಡ ಜಲಂಧರನು ಶಿವನನ್ನೇ ಯುದ್ಧಕ್ಕೆ ಆಹ್ವಾನಿಸಿದನು ಶಿವನ ಮೇಲೆ ಬಾಣಗಳ ಮಳೆಯನ್ನೇ ಸುರಿಸಿದನು ಆದರೆ ಇದರಿಂದ ಜಗತ್ಪತಿಯಾದ ಶಿವನಿಗೆ ಯಾವ ಬಾಧೆಯೂ ಉಂಟಾಗಲಿಲ್ಲ ನಸುನಗುತ್ತಾ ಆತನು ಜಲಂಧರನ ಧ್ವಜ ರಥ ಧನಸ್ಸುಗಳನ್ನು ನಾಶಪಡಿಸಿದನು ರಥವನ್ನು ಕಳೆದುಕೊಂಡು ಕುಪಿತನಾದ ರಾಕ್ಷಸನು ತನ್ನ ಮಹಾಗದೆಯಿಂದ ಶಿವನನ್ನು ಗಾತಿಸಿದನು ಶಿವನು ಆ ಗದೆಯನ್ನು ತನ್ನ ಒಂದೇ ಬಾಣದಿಂದ ತುಂಡರಿಸಿದನು ಆಗ ಆ ರಾಕ್ಷಸನು ಮುಷ್ಟಿಯುದ್ಧವನ್ನೇ ಮೊದಲು ಮಾಡಿದನು ಶಿವನು ತನ್ನ ಬೆರಳಿನಿಂದ ರಕ್ಕಸನನ್ನು ದೂರನು ತನ್ನ ಶಕ್ತಿಯು ಹೋದದ್ದನ್ನು ಮನಗಂಡ ದೈತ್ಯನು ಮಾಯಾ ಯುದ್ಧವನ್ನು ಪ್ರಾರಂಭಿಸಿದನು ತನ್ನ ಸಮ್ಮೋಹನ ವಿದ್ಯೆಯನ್ನು ಆತನ ಮೇಲೆ ಬೀರಿದನು ಶಿವನು ಕ್ಷಣಕಾಲ ಮಾಯಾ ಮೋಡಿಗೆ ಸಿಲುಕಿ ಗಾನ ನಾಟ್ಯ ವೈಭವಗಳಿಗೆ ಮನಸೋತನು ಇದೇ ಸಮಯವೆಂದರಿತ ಜಲಂಧರನು ಶಿವನಂತೆಯೇ ಮಾಯಾ ಧರಿಸಿ ಪಾರ್ವತಿಯ ಅಂತಃಪುರವನ್ನು ಪ್ರವೇಶಿಸಿದನು ಪಾರ್ವತಿಗೂ ಕ್ಷಣಕಾಲ ಭ್ರಮೆಯಾಯಿತು ಆದರೆ ಆಕೆಯ ಅಲೌಕಿಕ ರೂಪ ಲಾವಣ್ಯಗಳಿಗೆ ಮನಸೋತ ಜಲಂಧರನಿಗೆ ವೀರ್ಯಸ್ಖಲನವಾಯಿತು ಇದರಿಂದ ಅವನ ಮಾಯಾವಿದ್ಯೆ ನಿಷ್ಫಲವಾಯಿತು ಪಾರ್ವತಿಗೆ ಈತನು ದೈತ್ಯನೆಂದು ತಿಳಿಯಿತು ಆಗ ಪಾರ್ವತಿಯು ಏಕಾಗ್ರ ಮನಸ್ಸಿನಿಂದ ಮಹಾವಿಷ್ಣುವನ್ನು ಕುರಿತು ಧ್ಯಾನ ಮಾಡಿದಳು ಪ್ರಸನ್ನನಾದ ಪರಮಾತ್ಮನು ಪಾರ್ವತಿ ನಿನ್ನ ಪಾತಿವ್ರತ್ಯ ಮಹಿಮೆಯಿಂದ ಶಿವನು ಸೋಲಲಾರ ಆದರೆ ಜಲಂಧರನ ಪತ್ನಿ ಬೃಂದೆಯ ಪಾತಿವ್ರತ್ಯ ಮಹಿಮೆಯಿಂದ ಅವನೂ ಸೋಲಲಾರ ಇರಲಿ ಈಗ ನಾನು ವಿಷ್ಣು ಮಾಯೆಯನ್ನು ಪ್ರಯೋಗಿಸಿ ಆ ದೈತ್ಯನನ್ನು ಕೊನೆಗಾಣಿಸುತ್ತೇನೆ ಎಂದು ಅಭಯವಿತ್ತು ರಾಕ್ಷಸಲೋಕಕ್ಕೆ ಹೊರಟನು ಎಂಬಲ್ಲಿಗೆ ಕಾರ್ತೀಕ ಮಾಸ ಮಹಿಮೆಯ ಹದಿನೈದನೆಯ ಅಧ್ಯಾಯವು ಮುಗಿಯಿತು ಧನ್ಯವಾದಗಳು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರೋ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ ದೇವರ ಕೃಪಾ ಕಟಾಕ್ಷ ಎಲ್ಲರಿಗೂ ದೊರಕಲಿ ಸರ್ವೇ ಭವಂತು